ಡೈರೆಕ್ಟ್ ಹೋದ್ರೆ ಸಿಗ್ತದೆ ರೀ, ನೂರು ರೂಪಾಯಿ ಕೊಟ್ಟು ನೂರು ರೂಪಾಯಿ ಕೊಡಮ್ಮ. ಇದ್ರ ಕಾಮನ್ ಅಂದ್ರೆ ಯಾರ್ಯಾರು ಬರ್ತಾರೆ ಹೆಂಗೆ ಗೊತ್ತನ ಆಗ್ತಾವ, ಒಂದು ಸ್ವಲ್ಪ ಗುಣಗಳು ಗೊತ್ತಾತ, ಅವ್ರ ಅಂಜಿಕೆ ಭಯ ಹೆಂಗೆ ಹೆಂಗೆ ಅದಂತ ಗೊತ್ತಾತ, ನೋಡಕ್ಕೆ ಇವ್ರು ಕೂಡ ಅಂತ ಹೋದೆ. ಹೋದೆ ಒಂದು ರೂಮಿನಾಗ ಕೂಡಿಸಿದ್ರು, ಕೀಲಿ ಹಾಕ್ಬಿಟ್ರು. ಅದಕ್ಕೆ ಇದೇನು ಕಿರಿಕಿರಿ ಅಂದ್ರೆ ಇದೇನು ಒಳ ಕಿರಿಕಿರಿ ಹಾಕಿದ್ರು. ಸ್ವಲ್ಪ ಹೊತ್ತಿನ ಇಲ್ಲ ಸರ್ ಎರಡನೇ ರೂಮಿಗೆ ಬಿಡ್ತಾರೆ ನಿಮ್ಗೆ ಅಂದ್ರೆ. ಎರಡನೇ ರೂಮಿಗೆ ಹೊರಟಿ ಸ್ವಲ್ಪ ಹಸು ಆಗಿದ್ದು ಅಷ್ಟೊತ್ತಿಗೆ ಅದು ಸೀರಾ ಉಪ್ಪಿಟ್ಟು ಏನೋ ಬಂತು, ಉಪ್ಪಿಟ್ಟು ಸೀರಾ ತಿಂದ್ವಿ. ಮತ್ತಂದು ಮತ್ತೆ ನೆಕ್ಸ್ಟ್ ಇನ್ನೊಂದು ಗೋಡಿಗೆ ಇನ್ನೊಂದು ರೂಮಿಗೆ ಹಾಕಿದ್ರು. ಏ ಇದು ಸಾಯತ್ತಕ್ಕಿದ್ದ ಹಿಂಗಿದ್ದಂಗೆ ಅದಪ್ಪ, ಇದು ಎರಡು ದಿನ ಹಂಗೆ ಕಾಣುತ್ತಂತ ಅನಿಸ್ತಾನೆ. ಅನ್ನೊಟ್ಟಿಗೆ ಅದು ಲಾಡು ಕೊಡ್ತಾರ, ಪ್ರಸಾದ ಅಂದ್ರೆ ಲಾಡಿಗೆ ಕೊಡ್ತಾರೆ ಕೊಡ್ತಾರೆ ಅಂದ್ರು. ಸರಿ ಲಾಡು ಕೊಡ್ಲ ಅಂದ್ರೆ ನನಗೆ ಅಂದ್ರೆ ನೀವು ಲಾಡು ಹೋಯ್ತ್ರೆ ನಾವು ಒಯ್ಲಪ್ಪ, ನಾ ಏನು ಮಾಡ ತಗೊಂಡು ಲಾಡು ಅಂತಿದ್ದೆ. ಬಗಲಾಗಿದ್ದಂದ್ರೆ ಸರ್ ನಮ್ಮ ಸಲಗೆ ಅಂತ ತಗೋರಿ, ಎಲ್ಲರಿಗೂ ಒಂದೊಂದೇ ಕೊಡ್ತಾರೆ, ನಮ್ಮ ಸಲಗೆ ಒಂದು ತೊಗೊಳ್ರಿ ಅಂದ್ರೆ ಆಯ್ತು ನಡಿ ಸುಡುಗಾಡು ಸೇರ್ಲಿ ಅಂತ ಅವ್ರ ಸಲಗೆ ಪಾಳ್ಯಕ್ಕೆ ನಿಂತೆ ಒಂದು ಟಿಕೆಟ್ ತೊಗೊಂಡೆ. ಟಿಕೆಟ್ ತೊಗೊಂಡೆ, ಏನು ಹೊರಗಡೆ ಹೋಗೋ ಲಕ್ಷಣ ಕಾಣಲಿಲ್ಲ, ದರ್ಶನ ಕಾಣಲಿಲ್ಲ. ಟಿ ವಿಯಾಗ ಮಾತ್ರ ಕಾಣ್ತಿತ್ತು. ತೊಳೆದೆ ತೊಳೆದೆ ತಿಕ್ಕದೆ ತಿಕ್ಕದೆ ತೊಳೆದೆ ತೊಳೆದೆ ತಿಕ್ಕದೆ ತಿಕ್ಕದೆ ಹೂ ಹಾಕದೆ ಹಾಕದೆ ಮಂತ್ರ ಹೇಳ್ದೆ ಹೇಳ್ದೆ ಒಂದು ತಿಳಿತಿಲ್ಲ ನನಗಂತ, ಯಾವ್ರಿಗೂ ತಿಳಿದಿಲ್ಲ. ಅವ್ರು ಹಿಂಗೆ ಕುಂತಿರ್ತಿದ್ರು, ನಾ ಸುಮ್ಮನೆ ನೋಡ್ಕೊಂತ ಕೊಡ್ತಿದ್ದೆ ತಮಾಷೆ. ಅವ್ರು ನೋಡ್ತಿದ್ದೆ ಹೆಂಗೆ ಹೆಂಗೆ ನಡಿಸಿರಿ ಇವ್ರು ಅಂತ. ಒಬ್ಬೊಬ್ರು ನೋಡ್ಬೇಕು ಹಿಂಗೆ ಹಿಡಿದಾರೆ ಹಿಂಗೆ ಹಿಡಿದ್ರೆ ಅಬ್ಬಾ ಬಾಬಾ ಸತ್ತೋತರ ನಂಗೆ ಇದ್ರು ಅವರೆಲ್ಲ ಜೀವಂತ. ಕೇಳಿದವ್ರಿಗೆ ಒಳಗೆ ಹೊರಗೆ ಬಿಡ್ತೀವಿ, ಹೊರಗೆ ಬಿಡಲ್ಲ ಅಂದ್ರೆ ಇದೆಂತ ಕರ್ಮ ನಮ್ಮದು ಬಿಡಲ್ಲ ಅಂದ್ರೆ ಏ ಸೀದಾ ಸುಮ್ಮನೆ ನೂರು ರೂಪಾಯಿ ಕೊಟ್ಟು ಆ ಕಡೆ ಹೋದ್ರು ಡೈರೆಕ್ಟ್ ಹೋಗ್ತಲೋ ಮರ ಅಂತಂದೆ. ಅವ್ರು ಬಿಡಂಗೆ ಕಾಳ ಯಾಕೋ ಆಕಸ್ಮಿಕ ಗೇಟ್ ತೆಗೆದ್ರ. ನಾ ಪಸಕ್ ನೋಡೇ ಬಂದೆ ಹೊರಗೆ. ಹೊರಗೆ ಬಂದೆ, ನಮ್ಗೆ ಟಿಕೆಟ್ ಕೊಟ್ಟಾಗ ರೊಕ್ಕ ಕೊಟ್ಟಿದಾಗ ಬಿದ್ನಲ್ಲ ಒಟ್ಟೆ ಉಂಡೆ ತೊಗೊಳದ ಲಾಡು ತೊಗೊಳಂತ ಹೋಗಿ ಕೌಂಟರ್ದಾಗ ಕೇಳ ಲಾಡು ಕೊಡ ಸರ್ ನಿಮ್ಗೆ ದರ್ಶನ ಆಗಿಲ್ಲ ನಿಮ್ಗೆ ಲಾಡು ಕೊಡಲ್ಲ ಅಂತ ಹೋಗಿ ಕಡೆದ ಅವ್ನ ಮುಂದೆ ಹರಿದಾಕಿದ ಚೀಟಿ. ಅವಾಗ ಹೇಳಿದೆ ಯಾಕೆ ಬಂದು ಹೊರಗಂದ್ರೆ ನೂರು ಕೊಟ್ಟರೆ ಡೈರೆಕ್ಟ್ ಬರ್ತಾನೆ, ನಾ ಹತ್ತು ಸಾವಿರ ರೂಪಾಯಿ ಕೊಟ್ಟು ನಮ್ಮ ಮನೆಗೆ ಬರಂತ ತಿಮ್ಮಪ್ಪ. ಅವನು ಸುಧಾಯಿವಿಲ್ಲ ನಾನು ನೋಡೋದಂದೆ. ಏನು ಮಾಡ್ತದ ಗಂಡದ ನೋಡಿ ನಿಮಗೇನು ಆಗ್ಬೇಕಾಗ್ಯದ ಹತ್ತು ನೋಡ್ರಿ ನಿಮಗೇನು ಆಗ್ಬೇಕಾಗ್ಯದ? ನಿಮ್ಮ ಮಗ್ಗಲ ಮನೆಯಾಗ ದುಡಿಯೋದಲ್ಲ, ದುಡಿಮೆಯ ಮೂಲಕ ಒಳ್ಳೆಯ ಸೌಹೃದತೆ ಇಟ್ಕೊಂಡು ಪ್ರೀತಿಯಿಂದ ಎಲ್ಲರೂ ಹಚ್ಕೊಂಡು ಕೇಸಿ ದುಡಿದು ಕಮಾಸ್ತನಲ್ಲ, ಮ್ಯಾಲೆ ಏರ್ತಲ್ಲ, ಅವನು ನೋಡ್ರಿ. ದುಡಿದೆಲ್ಲ ದುಃಖ ಪಡಲ್ಲ, ತಗೊಂಡು ಏನು ಮಾಡ್ತೀರಿ ನೀವು? ಹಾಗೆ ನೋಡಿದ್ರೆ ಆ ತಿರುಪತಿ ತಿಮ್ಮನು ತಿಮ್ಮಪ್ಪ ಕೂಡ ಬುದ್ಧ, ಬುದ್ಧನ ಮೂರ್ತಿ ಅದು. ಇತಿಹಾಸ ಕೆದಕ್ಕೆಂತ ಹೋದಂಗೆಲ್ಲ ಬಾ ಬುದ್ಧನೇ ಅದು. ಆದ್ರೆ ಆ ಬುದ್ಧನನ್ನು ಮರೆತು ನಾವು ಬುದ್ಧಗಳಾಗಿವಿ. ಬುದ್ಧನ ಅರಿವು ನಮಗೆ ಬೇಕು, ಬುದ್ಧನ ಪ್ರಜ್ಞೆ ನಮಗೆ ಬೇಕು, ಅಂಬೇಡ್ಕರ್ ಅವ್ರ ವಿಚಾರಧಾರೆ ನಮಗೆ ಬೇಕು. ಅಂಬೇಡ್ಕರ್ನ ಒಂದು ಕಡೆ ಜಾತಿಗೆ ಫಿಕ್ಸ್ ಮಾಡಿಬಿಟ್ಟು ನಾವು ಅವ್ರಿಗೆ. ನಿಜವಾಗಿ ಅಂಬೇಡ್ಕರ್ ಅಂದರೆ ಈ ಶತಮಾನದ ಶರಣ ಆತ ಒಬ್ಬ. ನಿಜವಾಗಿ ಆತ ಎಷ್ಟು ಕಷ್ಟ ಅನುಭವಿಸಿದ, ಎಷ್ಟು ನೋವು ಅನುಭವಿಸಿದ, ಎಷ್ಟು ನೋವು ಅನುಭವಿಸಿದ, ಎಷ್ಟು ಕಷ್ಟ ಅನುಭವಿಸಿದ. ಹೆಜ್ಜೆ ಹೆಜ್ಜೆಗೂ ತೊಂದರೆಗಳು, ಹೆಜ್ಜೆ ಹೆಜ್ಜೆಗೂ ಆತನ ಮೇಲೆ ಬರ್ಬರವಾದ ಹಲ್ಲೆಗಳು, ಅವನ್ನೆಲ್ಲ ತಾಳಿಸ್ಕೊಂಡು ನಮಗೆ ಈ ಈ ಇಷ್ಟೆಲ್ಲ ಮಾತಾಡೋಕೆ ಅವಕಾಶ ಕೊಟ್ಟನಲ್ಲ. ಕಂಟಿಯವ್ರಿಗೆ ಕಾರ್ಯಕ್ರಮ ಮಾಡಿ ಅವ್ರ ಮನೆ ಕಾರ್ಯಕ್ರಮ ಕಾರ್ಯಕ್ರಮ ಮಾಡ್ಬೇಕಾದ್ರೂ ಪರ್ಮಿಷನ್ ಬೇಕಾಗಿತ್ತು ಅವಾಗ, ಮಾತಾಡ್ಬೇಕಾದ್ರೆ ಪರ್ಮಿಷನ್ ಬೇಕಾಗಿತ್ತು. ಮಾತಾಡೋದು ತಿರುಗಾಡಕ್ಕೆ ನಮಗಿರ್ಲಿಲ್ಲ ರೀ. ನಾವು ಅದಕ್ಕೆ ಒಂದ್ಸಲ ವೀರನಗೌಡ ನಿರ್ಮಾಣ ಅಂತಿದ್ರು ರಾಯಚೂರದವರು. ಅವ್ರಿಗೆ ಕುಲಕರ್ಣಿಯವ್ರು ಕೇಳಿದ ಸಣ್ಣವಿದ್ದಾಗ, ಏ ಗೌಡ ಪಂಚ ಉಟ್ಕೊಂಡಲ್ಲಿ ನಿನಗೆ ಯಾರು ಅಧಿಕಾರ ಕೊಟ್ರಂದ್ರಂತ, ಯಾವ ಆಧಾರ ಯಾವ ಶಾಸ್ತ್ರಕ್ಕೆ ಆಧಾರದಂತದ ಅಂದ್ಕಡೆ ವೀರನಗೌಡ ಅಂತ, ಏ ಅದಕ್ಕೆ ಯಾವ ಆಧಾರ ಶಾಸ್ತ್ರನೋ, ನಾನು ಟೊಂಕ ಕುಡ್ದಾರ ಉಡ್ದಾರನೇ ಆಧಾರ ಇದಕ್ಕಂದಂತ.
ನಾವು ಪಂಜೆ ಉಟ್ಕೋಬೇಕಾದ್ರೂ ಅವ್ರ ಶಾಸ್ತ್ರವನ್ನು ಕೇಳಿ ಅವ್ರ ಒಪ್ಪಿಗೆಯನ್ನು ಪಡೆದು ಉಟ್ಕೊಳ್ಬೇಕಾಗಿತ್ತು. ನಮ್ಮ ಹೆಣ್ಮಕ್ಳು ಕುಪ್ಪಸ ತೊಟ್ಟಂಗಿರ್ಲಿಲ್ಲ. ಕುಪ್ಪಸ ತೊಟ್ಕೊಂಡ್ರೆ ಯಾರು ಟ್ಯಾಕ್ಸ್ ಕಟ್ತಾರ ಅವ್ರು ಮಾತ್ರ ಟು ಏನು ಉಪಸ ಉಟ್ಕೊಳ್ಬೇಕು. ಮೇಲ್ಜಾ ಮೇಲ್ಜಾತಿಯವ್ರು ಮಾತ್ರ ಉಟ್ಕೊಳ್ಬೇಕು ಕುಪ್ಪಸ. ಇಲ್ಲೊಬ್ಬಕ್ಕೆ ಕೇರಳದಾಗ ನಂಗಲಿ ಅಂತ ಒಬ್ಬ ಹೆಣ್ಮಗಳು ಬರ್ತಾಳ. ಆ ನಂಗಲಿ ಹೆಣ್ಮಗಳು ಕುಬ್ಸ ತೊಡ್ತಾಳ. ಕುಲ್ ಶಾನ್ಭೋಗರು ಕುಲ್ಕರ್ಣಿಯರು ಕಟ್ಟಿ ಕುಂತಿರ್ತಾರೆ. ಏನು ಯಾ ಯಾವ ಶಾಸ್ತ್ರದ ಕಟ್ಟಿ ನೀನು, ರಾಜಗೇನು ಬುದ್ಧಿ ಗಿದ್ದಿ ಐತಿಲ್ಲ, ಇಂಥದ್ದೆಲ್ಲ ನಡೆದ ಅನಾಚಾರ, ಇದು ಅನಾಚಾರ ಅಂತ ಅವರು ಇದು ಕುಪ್ಪಸ ತೊಟ್ಟದು ಅನಾಚಾರ ಅಂತ. ಅಬ್ಬಾ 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 ಅಬ್ಬಾ. ಅವನಿಗೆ ಅಲ್ಲಿಗೆ ಅಲಿಗೇಷನ್ ಮಾಡ್ತಾರ ಯಾರಿಗೆ? ರಾಜನಿಗೆ. ರಾಜ ಅಂತಾನ ಅವಾಗ ಮಂತ್ರಿಗಳು ಅವ್ರು ಕಳಿಸ್ತಾರ, ಆ ಅವ್ರ ಮನೆ ಕರ್ಕೊಂಬರಕ್ಕೆ ನಾ ಹೆಂಗೆ ಉಟ್ಕೊಂಡ್ಲಕ್ಕೆ ಅಂತ. ನಾನು ಬ್ಲೌಸ್ ಅದು ನಾವು ಉಟ್ಕೊಂಡು ನನ್ನ ಮೈಗೆ ನಾವು ಉಟ್ಕೊಂಡು ಅಂತ ಹೇಳಕ್ಕೆ. ಇಲ್ಲ ಟ್ಯಾಕ್ಸ್ ಕೊಡ್ಬೇಕಂತ, ಟ್ಯಾಕ್ಸ್ ಕೊಡೋದಾಗ್ಲಕ್ಕೆ ಪ್ರತಿಭಟನೆ ಅಂದ್ರೆ ಆ ಮಲಿನ ಕಡ್ದು ಕೊಡ್ತಾಳಕ್ಕೆ ನಂಗಲಿ ಅಂತ. ಇದು ವಾಸ್ತವ ಸತ್ಯ, ಇದೇನು ಕತೆ ಹೇಳಕತ್ತಿಲ್ಲ ನಿಮ್ಗೆ. ಇಷ್ಟು ಕ್ರೂರವಾದ ದಿನಗಳು ನಾವು, ಇಂಥ ಕ್ರೂರವಾದ ದಿನಗಳಿಂದ ನಾವು ಹೊರಗಡೆ ಬರ್ಬೇಕು, ಅಲ್ಲೇ ಇರ್ಬೇಕು ನಾವೆಲ್ಲರೂ. ಯಾರನ್ನ ಅಪ್ಲಿಕೇಶನ್ ಹಾಕೊಂಡು ಬಿಟ್ಟಿವೇನಿಲ್ಲ, ಹೆಣ್ಣಾಗಬೇಕು, ಗಂಡಾಗಬೇಕು, ಹೊಲೆರಾಗಿ ಹುಟ್ಟಬೇಕು, ಲಿಂಗಾಯತನಾಗಿ ಹುಟ್ಟಬೇಕು, ಮಾದಗನಾಗಿ ಹುಟ್ಟಬೇಕು, ಬ್ರಾಹ್ಮಣನಾಗಿ ಹುಟ್ಟಬೇಕು ಅಂತೆಲ್ಲದ. ಕಾಶಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ವೇದವನೋದಿ ಹಾರುವನಾದ ಕರ್ಣದಲ್ಲಿ ಜನಿಸಿದವರುಂಟೆ ಜಗದೊಳಗೆ. ಯಾರ ಕಿವಿಗೆ ಹುಟ್ಟಕ್ಕೆ ಬರ್ತನ್? ನಾವಂತೀವಿ ಇಲ್ರಿ ಕುಂತಿ ಸರ್, ಕುಂತಿ ಪ್ರಾರ್ಥನೆ ಮಾಡಿದಂಥ ಕರ್ಣಗ ಯಾರಿಗೆ ಸೂರ್ಯ, ಸೂರ್ಯ ಎಲ್ಲಿ ನಾ ಆಕೆ ಇಲ್ಲ ಯಪ್ಪ, ಇಲ್ಲಿ ನಿಂತ ಸುಡಕೈತಿ, ಬಗಲಾಗ ಹೋದ್ರೆ ಉಳಂಗಳ ಆಕಿ. ಹಾಂ, ಅವ್ನು ಬಗಲಾಗ ಹೋದ್ರೆ ಕುಂತಿ ಉಳಂಗಳ, ಕರ್ಣ ಹುಟ್ಟಂಗನ. ಕಿವ್ಯಾಗ ಹುಡ್ತ ನೋಡ, ಕೂಕುಣಿ ಬರ್ತದೆ ನೋಡಿ ಕಿವ್ಯಾಗ ತೆಗೆದ್ರೆ, ಹೊಲಸು ಬರ್ತದೆ, ಗೊಬ್ಬಿ ಬರ್ತದೆ ಕಿವ್ಯಾಗ ತೆಗೆದ್ರೆ. ಕಿವ್ಯಾಗ ಹುಟ್ಟ ಹೂನೆ ನಮ್ಮ ತಾಯಂದ್ರಿಗೆ ಗೊತ್ತದ, ಹೆರಿಗೆ ಆಗಮದಾಗ ಪಾಪ ಒಂದು ಜನ್ಮ ಹುಟ್ಟಿ ಮತ್ತೊಂದು ಸಲ ಬರ್ತಾರೆ ಪಾಪ. ಹುಟ್ಟೋ ಜಾಗದಾಗೆ ಬರೋಲಾರ್ದ ಮನ್ ಮಕ್ಕಳಿಗೆ ಆಪರೇಷನ್ ಮಾಡಿ ತೆಗೆಯಂಥ ಪರಿಸ್ಥಿತಿ ಇವತ್ತು ಬಂದದ. ನಮಗೆ ಇಟ್ಬಿಟ್ರು ಕಿವ್ಯಾಗ ಹೂವು ಕೂಕುಣಿದ ಇಲ್ಲ ಬಂದು ಕಿವ್ಯಾಗ ಬಂದ ಅವನು ಯಾವ ಕಿವ್ಯಾಗ ತಲೆಗೊಬ್ಬ ಒಂದಂತ, ತೊಡೆಗೊಬ್ಬ ಒಂದಂತ, ಕಾಲಿಗೊಬ್ಬ ಬಂದು ಎಲ್ಲಿರಿ ಇದೆಲ್ಲ ಕತೆ? ಹಾಂ, ಹಿಂಗೆ ಅವೆಲ್ಲ ಕತೆ ಎಷ್ಟು ಕಪೋಲ ಕಲ್ಪಿತ ಕತೆ ಅವು. ಅಂಥ ಕಪೋಲ ಕಲ್ಪಿತ ಕತೆಗಳನ್ನು ನಮ್ಮ ಮುಂದೆ ಸೃಷ್ಟಿ ಮಾಡಿಬಿಟ್ರು. ನಾವು ಭಯದ ನಡುವೆ ನಡಗ್ಬಿಟ್ಟಿವಿ. ದೀಪ ಹಚ್ಚಿರ್ತೀವಿ, ಯವ್ವ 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 ದೀಪ ಹಾರಿಬಿಡ್ತಾವ, ಹಾರ್ತದ ಗಾಳಿ ಬಂದ್ಗಳದ್ರ ಹಾರದ ಚಟ ಗಾಳಿ ಬಂದ್ಗಳೇ. ದೀಪ ಹರಿದ್ರೆ ಮತ್ತೆ ಸಲ ಹಚ್ಚಿರಿ, ಏನು ದೊಡ್ಡ ಮಾತು. ದೀಪ ಅಲ್ಲಿ ಹಚ್ಚಬಾರ್ದು, ಆರ್ತದ ಇಲ್ಲಿ ಹಚ್ಚಿರಿ ದೀಪ ಒಳಗೆ. ಇದೇ ದೀಪ ಹಚ್ಚಿಗೇರಿ, ಆಲರ ದೀಪ ಇದು, ಬಸವಣ್ಣನ ದೀಪ, ಅಂಬೇಡ್ಕರ್ ದೀಪ, ಬುದ್ಧನ ದೀಪ ಅಂದ್ರೆ ಆರದ ದೀಪ ಇದೆಲ್ಲವು. ಇವೆಲ್ಲ ಆರುವ ದೀಪಗಳವೆಲ್ಲ. ಆರುವ ದೀಪ ತಗೊಂಡು ಏನು ಮಾಡ್ತೀರಿ ನೀವು? ಶಾಶ್ವತವಾದ ಸೂರ್ಯನ ಗಗನವೇ ಗುಂಡಿಗೆ ಆಕಾಶವೇ ಅಗ್ಗವಣೆ ಅಂತ ಶರಣರು ಹೇಳಿದ್ರು. ನಮಗೆ ಗಗನ ಗಗನ ತಿಳ್ಕೊಂಡಿಲ್ಲ ನಾವು. ಗಗನಕ್ಕೆ ಸಹಿತ ಪೂಜೆ ಮಾಡಂಗೆ ಸೂರ್ಯ ನಮಸ್ಕಾರ ಮಾಡ್ತೀವಿ ಮುಂಜಾನೆ ಎದ್ದುಗಡೆ. ವ್ಯಾಯಾಮಕ್ಕೆ ಮಾಡಿದ್ರೆ ನಾನು ತಕರಾರಿಲ್ಲ, ಅದು ಏನು ನಿನ್ಗೆ ಕೊಡೋದಿಲ್ಲ. ದುಡಿಮೆ ದೇವರದ ಆಧಾರವೂ ನಮಗಿಲ್ಲ. ದುಡಿಮೆನ ಮರ್ತು ಬಿಟ್ಟಿವಿ. ಏನನ್ನ ಕೊಡು, ಏನು ಕೊಡ್ಬೇಕ್ರಿ ಅದ? ಕಣ್ಣು ಕೊಟ್ಟಾನ, ಕಿವಿ ಕೊಟ್ಟಾನ, ವಿಚಾರ ಕೊಟ್ಟಾನ, ಚಿಂತನೆ ಕೊಟ್ಟಾನ, ಶಕ್ತಿ ಕೊಟ್ಟಾನ, ಕೊಡೋದು ಕೊಡೋದು ಏನು ಕೊಡ್ಬೇಕು? ಅಷ್ಟು ಬಿಕ್ಕಿ ಬ್ಯಾಕ್ ಬಿಡ್ತೀರಿ ನೀವು. ಭಾಳ ಭಾಳ ಸಾಯ್ತೀವಿಲ್ಲ, ಹೆಂಗೂ ಸಾಯ್ತೀವಿ, ಗ್ಯಾರಂಟಿ ಸಾಯೋದು. ನೀವು ಏನು ಪೂಜೆ ಮಾಡಿದ್ರೆ ಬಿಡೋದಿಲ್ಲ ದೇವರು. ನಿಮ್ಗೆ ಪೂಜೆದ ಫಲ ಹೆಂಗೆ ಸಿಗ್ತಂತ ಹೇಳ್ತೀನಿ ನಿಮ್ಗೆ.
ರಾಮ ಮಂದಿರದ ಶಂಕುಸ್ಥಾಪನೆ ಮಾಡ್ಲಿಕ್ಕ ಕೊಡಗಿನ ಒಬ್ಬ ಆಚಾರ್ಯ ಹೋದ, ಅಲ್ಲಿ ಶಂಕುಸ್ಥಾಪನೆ ನೆರವೇರಿಸಿದ. ಆ ಫ್ಲೈಟ್ನಾಗ ಕೂತ್ಕೊಂಡು ದಿಲ್ಲಿಯಿಂದ ಕರ್ನಾಟಕಕ್ಕೆ ಬಂದ, ಬೆಂಗಳೂರಿಗೆ. ಬೆಂಗಳೂರಿನಿಂದ ಸೀದಾ ತಮ್ಮ ಊರಿಗೆ ಹೋದ, ಮಲಗಿದ. ಭಯಂಕರ ಮಳೆ ಬಂತು, ಛತ್ತು ಬಿದ್ದು ಕುಸ್ತು ಅದ್ರೊಳಗೆ ಕರಿಗೆ ಹೋಗ್ಬಿಟ್ಟ. ಪೂಜೆ ಫಲ. ರಕ್ಷಣೆ ಮಾಡ್ಬೇಕಾಗಿತ್ತಲ್ಲ, ಅಟ್ಲೀಸ್ಟ್ ನಮಗನ್ ಬೇಡಪ್ಪ ರಕ್ಷಣೆ ಮಾಡೋದು, ಪೂಜೆ ಮಾಡೋನಿಗೆ ರಕ್ಷಣೆ ಮಾಡ್ಬೇಕಾಗಿತ್ತಲ್ಲ. ಮಾಡಕ್ ಸಾಧ್ಯ ಇಲ್ಲ. ಯಾವ ಮೋದಿ ನಾವ್ರ ಬೇಯ್ಬೇಕಂತ ನನಗೇನು ಟೀಕೆ ಮಾಡ್ಬೇಕಂತ ಯಾವ ಉದ್ದೇಶಗಳು ನನಗಿಲ್ಲ, ಯಾವ ಪಕ್ಷಕ್ಕೆ ಸಂಬಂಧಪಡೋ ನಾನಲ್ಲ. ಆತ ಯಾವ ಕ್ಷೇತ್ರ ಯಾವ್ದ್ರ ಮೂಲಕ ನಾವು ಗೆಲ್ಲಬೇಕಂತ ಮಾಡಿದ ಇಡೀ ರಾಷ್ಟ್ರವನ್ನ ಅಲ್ಲಿ ಅಯೋಧ್ಯೆಯಲ್ಲಿ ಗೆಲ್ಲಕ್ಕಾಗಲಿಲ್ಲ. ಅಲ್ಲಿ ಜನರುಗಳಿಗೆ ಒಕ್ಕಲೆಬ್ಬಿಸಿ ಅಲ್ಲಿ ಗುಡಿಗಳನ್ನ ಎಲ್ಲ ಮಟಾಶ್ ಮಾಡಿ ಗುಡಿ ಕಟ್ಟಿದ್ರ, ಗುಡಿ ಕಟ್ಟಬೇಕು ಮನೆ ಕಟ್ಟಬೇಕು? ವಾಸ್ತವಿಕ ಪ್ರಜ್ಞೆ ಯಾವುದು? ಬಸವ ಪ್ರಜ್ಞೆ ಯಾವುದು?
ಮನೆ ಕಟ್ಟೋದು.
ಮನೆ ಕಟ್ಟೋದು ವಾಸ್ತವ ಪ್ರಜ್ಞೆ, ಇದು ಬಸವ ಪ್ರಜ್ಞೆ. ಗುಡಿ ಕಟ್ಟೋದಲ್ರಿ. ಅದನ್ನ ಅರ್ಥ ಮಾಡ್ಕೊಂಡ್ರು ಬಸವಣ್ಣವರು, ಎನ್ನ ಕಾಲೇ ಕಂಬ ದೇಹವೇ.